ನಾ ಹೇಳ್ತೀನಿ, ಬೇರೆ ಇಂಡಿಯಾ ಬಿಟ್ಟು ಬೇರೆ ಕಡೆ
ಎಲ್ಲಿ ಹೋಗುದ್ ಬೇಡ,
ಅಲ್ಲ, ನಿಮ್ಮನ್ ಬಿಟ್ಟಿಲ್ಲ ಇಲ್ರಿ.
ಏನ್ ತೊಂದ್ರೆ ಇಲ್ಲ, ಹತ್ತೊಂಬತ್ತನೇ ತಾರೀಕಿಗೆ ಅವಕಾಶ ಕೊಟ್ಬಿಡಿ ಸರ್.
ಪ್ರತಿಷ್ಠಾಪನೆ ನಮ್ಮ ತಾವು ಏನು ಮೂರ್ತಿ ಬಂದು ಯಾರ್ದಾರ ಆದೇಶ ಯಾವುದೇ ಸಾರ್ವಜನಿಕ ಸ್ಥಳದಲ್ಲಿ ಮಾಡಬೇಕಾದ್ರೆ ಅಲ್ಲಿಂದ ಒಂದು ಠರಾವು ಬೇಕಾಗ್ತದೆ. ನಾವು ಕೊಟ್ಟಂಥ ಏನು ಠರಾವಿದೆ ಅದನ್ನು ನೀವು ಆದಷ್ಟು ಬೇಗ ಅದನ್ನು ಪರಿಶೀಲನೆ ಮಾಡಿ ವಿಳಂಬ ಮಾಡಿ ಕಳಿಸ್ತೀವಿ. ನಾನು ಅಧಿಕಾರಿಗಳ ಜೊತೆ ಮಾತಾಡ್ತೀನಿ, ಸರ್ಕಾರ ಮಾಡ್ತೀನಿ. ಸುಪ್ರೀಂ ಕೋರ್ಟ್ ಡಿಸಿಷನ್ ನಾವು ಎಲ್ಲರೂ ಪಾಲನೆ ಮಾಡ್ತೀವಿ ಅನಿವಾರ್ಯ. ಕ್ಯಾಬಿನೆಟ್ ಕಳಿಸ್ಕೊಡ್ತೀವಿ. ಶೀಘ್ರದಲ್ಲೇ ತಾವು ಏನು ಠರಾವಿದೆ ದೃಢೀಕರಿಸಿ ದೃಢೀಕರಿಸಿ ಕಳಿಸ್ತೀವಿ.
ಒಂದು ನಿಮಿಷ, ಇನ್ನೊಂದು ಠರಾವು ಮಾಡಿದ್ರು, ಇನ್ನೊಂದು ದೃಢೀಕರಣ ಮಾಡಿದ್ದೈತೆ. ಆಗ ನಾಲ್ಕು ತಿಂಗಳು ಇನ್ನೊಂದು ದೃಢೀಕರಣ ಮಾಡಿ.
ಅಲ್ಲ, ಇದರಲ್ಲಿ ಏನಾಗಿದೆ, ಒಂದು ದೃಢೀಕೃತ ಪ್ರತಿ ಕೊಡಿ ಅಂತಂದು ಪೌರಾಯುಕ್ತರಿಗೆ ಕೇಳಿದ್ದೈತೆ. ಇದನ್ನ ಒಂದು ಅಪ್ಲಿಕೇಶನ್ ಅಲ್ಲಿ ಯಾರು ಇಲ್ಲ ನೋಡಿ, ಈಗ ನಾ ಒಂದ್ ನಿಮಿಷ ಹೇಳ್ತೀನಿ. ಈಗ ನೋಡಿ, ಈಗ ಶಿವಾಜಿ ಸಾಹೇಬ್ರು ಹೇಳ್ದಂಗೆ ಶಿವಾಜಿ ಮೂರ್ತಿ ಕೊಡೋದಕ್ಕೆ ಯಾರು ಇಲ್ಲ ಸರ್ಕಾರ ಹೇಳಿದ್ರು. ಇದಕ್ಕೊಂದು ಪ್ರೊಸೀಜರ್ ಎಂಬುದು ಮಾಡ್ಬೇಕು. ಯಾರೇ ಕೊಡಿಸ್ಲಿ, ಊರ ಎಲ್ಲರೂ ಬಂದು ಕೊಡಕ್ಕಾಗಲ್ಲ, ಯಾರಾದ್ರೂ ಒಬ್ರು ಲೀಡ್ ತಗೊಂಡು ತಗೊಂಡ ಮೇಲೆ ಅಟ್ಲೀಸ್ಟ್ ತಾವು ಪೌರಾಯುಕ್ತರಿಗೆ ಕೇಳಿರಿ, ದೃಢೀಕೃತ ಪತ್ರಿಕೆ ಕೊಡಿ ಅಂತ. ಅವ್ರು ದೃಢೀಕೃತ ಪತ್ರಿಕೆ ಪ್ರತಿ ಕೊಟ್ಟಾರೆ, ನೀವು ತಗೊಂಡು ಇಟ್ಕೊಂಡ್ಬಿಟ್ಟಿರಿ. ಇದ್ರದ್ದು ಮುಂದೆ ಏನು ಆಗೇ ಇಲ್ಲ. ನೀವು ಕೊಡ್ಬೇಕಲ್ಲ ಒಂದು ಅಪ್ಲಿಕೇಶನ್, ಪೌರಾಯುಕ್ತರು ಕೊಡ್ಬೇಕು. ಅವ್ರ ಕಮಿಷನರ್ ಕೊಟ್ಟ ಮೇಲೆ ಅದನ್ನ ಪುಟಪ್ ಮಾಡಕ ಮತ್ತೆ ರೀ ದೃಢೀಕೃತ ಕೊಡ್ತಾರ, ಕಮಿಷನರ್ ಪುಟಪ್ ಮಾಡ್ತಾರ, ಜಿಲ್ಲಾಧಿಕಾರಿಗಳ ಕಚೇರಿ ಬರುತ್ತಾ, ಜಿಲ್ಲಾಧಿಕಾರಿಗಳು ಆ ಸರ್ಕಾರದ ಇರ್ತಕ್ಕಂಥದ್ದು ಸಚಿವರು ಸಾಹೇಬ್ರಿಗೆ ಕೇಳಿ ಅದನ್ನ ಮಂಡನೆ ಮಾಡಿ ಅದನ್ನ ಕಳಿಸ್ತಾರ. ಇದೆಲ್ಲ ಪ್ರೊಸೀಜರ್ ಇರುತ್ತಲ್ಲ, ಅದನ್ನ ಯಾರು ಫಾಲೋನು ಮಾಡ್ತಾ ಇಲ್ಲ. ಪ್ರತಿ ಸಲ ಬಂದಾಗನು ಈ ತರ ಮಾಡೋದು ಹೋಗೋದಾಗುತ್ತೆ.
ಆಲ್ರೆಡಿ ಹೋಗಿದ್ದು ಐತಿ, ಇನ್ನೊಂದು ಇನ್ನೊಂದು
ಹೋಗಿದ್ದಿತ್ತಲ್ಲ, ರಿಜೆಕ್ಟ್ ಆಗಿ ಇಲ್ಲ ಇಲ್ಲ ರಿಜೆಕ್ಟ್ ಆಗಿ ಬಂದಿದೆ ಅದು. ಅದು ಹೋಗಿರ್ತಕ್ಕಂಥದ್ದು ಹಿಂದೆ ಬಸವೇಶ್ವರ ಮೂರ್ತಿದು ಒಂದು ರಿಜೆಕ್ಟ್ ಆಗಿ ಬಂತು ಅದರದ್ದು. ಈಗ ಅದರ ಅದರ ಇದ್ರ ಮೇಲೆನೆ ಇದನ್ನು ರಿಜೆಕ್ಟ್ ಆಗಿ ಬಂದಿದೆ. ಅದಕ್ಕೆ ದಯವಿಟ್ಟು ಫ್ರೆಶ್ ಆಗಿ ಸಾಹೇಬ್ರು ಹೇಳ್ದಂಗೆ ಇನ್ನೊಂದ್ಸಲ ದೃಢೀಕೃತ ಪ್ರತಿ ನಾವೇನು ಪ್ರಶ್ನೆ ಕೇಳಿವಿ ಇದನ್ನ ಫಾಲೋ ಮಾಡಿದ್ರೆ ಅಂತಂದ್ರೆ ಮುಂದಿನ ಏನಾದ್ರು ತೀರ್ಮಾನ ತಗೊಳಕ್ ಬರ್ತದೆ. ಇಲ್ಲ ಅಂತಂದ್ರೆ ನಾವು ಬರೀ ಇದನ್ನೇ ಮಾತಾಡ್ತಾ ಇರ್ತಾ ಏನು ತೀರ್ಮಾನ ಆಗಲ್ಲ.
ಅಲ್ಲ ಸರ್, ಇದನ್ನು ಫಾಲೋ ಅಪ್ ಮಾಡಿ ಮುಂದುವರಿದು ಮಾಡ್ತಕ್ಕಂಥ ಕೆಲಸ ಸರ್ಕಾರದ್ದು. ನಾವೇ ಎಲ್ಲ ಟೇಬಲ್ ಟೇಬಲ್ ಅಡ್ಡಾಡ್ಬೇಕು.
ಇಲ್ಲ ತಾವು ಇಲ್ಲ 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 ಸರ್, ಹೌದು ಹೌದು ಸರ್, ಯಾರು ಇರ್ತಾರಲ್ಲ ಸರ್, ಮಾಡ್ಬೇಕು ಸರ್. ಯಾಕಂದ್ರೆ
ನೀವು ಕೊಟ್ಟಿಲ್ಲ ಸರ್, ಒಂದು
ಮಾಡಿ.
ನಾವು ಇಬ್ಬರು ಕೂಡ
ಇಲ್ಲ ಸರ್, ಇದು ಸಾಹೇಬ್ರ ಆರು ಇವತ್ತು ಅಲ್ಲಲ್ಲ, ನಾ ನಾ ಹೇಳ್ತೀನಿ ಕೇಳಿ ಸರ್.
ಅಲ್ಲ, ಈಗ ಏನ್ ತೊಂದ್ರೆ ಈಗ ನಾವು
ದಯವಿಟ್ಟು ತಾವು ಮುತುವರ್ಜಿ ವಹಿಸಿ ಏನಾಗೈತಿ ಅಂತ ತಾವು ಬರ್ಸಿ ನಮಗ ಮಾತಾಡಿ, ತಾವು ನೇತೃತ್ವ ತಗೋರಿ ಸಾಹೇಬ್ರ. ನೀವು ನೇತೃತ್ವ ತಗೋರಿ. ಇದ್ರ ನೀವು ನಾವು ಮಾಡ್ತೀವಿ. ಅಲ್ಲಲ್ಲ, ನಾನ್ ನೀವು ಕರ್ತಾನೆ ಬರ್ತೀನಿ.
ಹೇಳ್ದಂಗ್ ಮಾಡಿ ಸಾಹೇಬ್ ಹೇಳಿದಾರಲ್ಲ.
ಸಾಹೇಬ್ರ ಸಾಹೇಬ್ರ ಒಂದು ಒಂದು ಆದೇಶ, ಒಂದು ಮೌಖಿಕ ಆದೇಶ ಮಾಡ್ಬಿಡಿ ಸರ್.
ಹೇಳಿ ನೋಡಿ ನೋಡಿ, ನಾವು ಹೇಳಿದ್ವಿ ಪ್ರೊಸೀಜರ್ ಪ್ರಕಾರ ನಾವು ಮಾಡ್ತೀವಿ. ಒಂದು ಸಂಘಟನೆ ಇದ್ರ ಬದಲು ಅರ್ಜಿ ತಗೊಂಡು ಹೋಗಿ ಅಲ್ಲಿ ಕನ್ಸಲ್ಟ್ ಮಾಡ್ಕೊಂಡು ಇದು ಮಾಡಿ ಆಯ್ತು.
ಮಾಡಿದ್ರೆ ಇಷ್ಟೊತ್ತಿಗೆ ಏನಾದ್ರು ಆಗ್ತದೆ.
ಹಂಡ್ರೆಡ್ ಪರ್ಸೆಂಟ್ ಮಾಡಿಕೊಡೋಣ, ಗೌರ್ಮೆಂಟ್ ಮಾಡಿ ಅಲ್ಲಿ ಒತ್ತಡ ಹಾಕಿ ತಗೊಂಡು ಬರ್ತಾರೆ, ಮಾಡಿ.
ಜಿಲ್ಲಾದಾಗ ಬೇರೆ ಕಡೆ ಕುಂತಾವಲ್ರಿ ಸರ್. ಈ ಪ್ರೊಸೀಜರ್ ಆಗಿಲ್ರಿ ಅಲ್ಲಿ.
ಅಲ್ಲಲ್ಲ.
ಶಿವಾಜಿ ಮಹಾರಾಜ್ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಬಸವೇಶ್ವರ ಮಹಾರಾಜ್ ಕಿ, ಭಾರತ್ ಮಾತಾ ಕಿ ಜೈ ಶಿವಾಜಿ, ಜೈ ಶಿವಾಜಿ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಜೈ ಶಿವಾಜಿ, ಜೈ ಶಿವಾಜಿ, ಜೈ ಶಿವಾಜಿ, ಜೈ ಭವಾನಿ, ಜೈ ಭವಾನಿ.
ವೀರ ಶಿವಾಜಿ, ಅಂಬಾ ಭವಾನಿ.